ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನಲ್ಲಿ ನಮ್ಮ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಯಾಗಿರುವಂಥ ಜ್ಯೋತಿ ಎಂಬುವರ ಮೇಲೆ ಕೆಲವು ವ್ಯಕ್ತಿಗಳು ಅವರು ಸರ್ಕಾರದ ಕೆಲಸವನ್ನು ನಿರ್ವಹಿಸುವಂಥ ಸಂದರ್ಭದಲ್ಲಿ ಅತ್ಯಂತ ಕೆಟ್ಟ ಪದಗಳನ್ನು ಬಳಸೋದ್ರ ಮೂಲಕ ಸಾಮಾಜಿಕ ಜಾಲತಾಣದಲ್ಲಿ ಆ ವಿಚಾರ ಚರ್ಚೆ ಆಗಿರೋದು ನಾವು ಕೂಡ ಗಮನಿಸಿದ್ದೇವೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಈ ಒಂದು ಘಟನೆಯನ್ನು ತೀವ್ರವಾಗಿ ಖಂಡನೆ ಮಾಡ್ತದೆ. ಅದರ ಜೊತೆ ಏನು ಮಹಿಳಾ ಅಧಿಕಾರಿ ಇದ್ದಾರೆ, ಆ ನೌಕರರ ಮೇಲೆ ಈ ರೀತಿ ಆಗುವಂಥದ್ದನ್ನು ಕೂಡ ತೀವ್ರವಾಗಿ ಕೂಡ ನಾವು ಖಂಡನೆಯನ್ನು ವ್ಯಕ್ತಪಡಿಸ್ತೇವೆ. ಜೊತೆಗೆ ಈ ಘಟನೆ ಸಂಬಂಧವಾಗಿ ಈಗಾಗಲೇ ನಾನು ಶಿವಮೊಗ್ಗ ಜಿಲ್ಲಾಧ್ಯಕ್ಷರ ಜೊತೆ, ಭದ್ರಾವತಿ ತಾಲೂಕು ಅಧ್ಯಕ್ಷರ ಜೊತೆ, DC ಅವರು ಮತ್ತು SP ಅವ್ರ ಜೊತೆ, ಈಗಾಗಲೇ ಪೊಲೀಸ್ ಅಧಿಕಾರಿಗಳ ಜೊತೆ ಕೂಡ ನಾನು ಚರ್ಚೆಗಳನ್ನು ಮಾಡಿದ್ದೇನೆ. ಏನು ಈ ಥರದ ಮಹಿಳಾ ನೌಕರ ಮೇಲೆ ಕೇವಲ ಶಿವಮೊಗ್ಗ ಅಲ್ಲ, ಇಡೀ ರಾಜ್ಯದಾದ್ಯಂತ, ಇದು ಈ ಸಂದರ್ಭಕ್ಕೆ ಪ್ರಕರಣ ಅಲ್ಲ, ಹಲವಾರು ಬಾರಿ ಕೂಡ ಈ ಥರದ ಘಟನೆಗಳು ಇಡೀ ರಾಜ್ಯದಲ್ಲಿ ಕೂಡ ಸಂಭವಿಸ್ತಾ ಇದೆ. ಸೊ ಪೊಲೀಸ್ ಅಧಿಕಾರಿಗಳಿಗೆ, ಇಡೀ ರಾಜ್ಯದ ಎಲ್ಲ ಇಲಾಖೆಯ ಮುಖ್ಯಸ್ಥರಿಗೆ ವಿನಂತಿ ಮಾಡ್ತೇನೆ, ನಮ್ಮ ನೌಕರರಿಗೆ ಈ ಥರದ field work after the duty ಅವರ್ಸಲ್ಲಿ ಏನು ಎಕ್ಸಿಕ್ಯೂಟಿವ್ ಕೆಲಸ ಮಾಡ್ತಾರೆ, ಆ ಸಂದರ್ಭ ಬಂದಾಗ ಅವ್ರಿಗೆ ಅಗತ್ಯ ಪೊಲೀಸ್ ರಕ್ಷಣೆಗಳನ್ನು ಕೂಡ ನೀಡಬೇಕು. ಈ ಸಂಬಂಧವಾಗಿ ನಾವು DGಗಳಿರ್ಬೋದು, ಹೋಮ್ ಮಿನಿಸ್ಟ್ರಿಗೆ ಸಾಕಷ್ಟು ಕೂಡ ಹಿಂದೆ ಕೂಡ ರಿಕ್ವೆಸ್ಟ್ ಮಾಡಿದ್ದೇವೆ. ಅದು ಮೈನ್ಸ್ ಆ್ಯಂಡ್ ಜಿಯಾಲಜಿ ಡಿಪಾರ್ಟ್ಮೆಂಟ್ ಅಲ್ಲ, RDPR PDOಸ್ಗಳಿರ್ಬೋದು, ವಿಲೇಜ್ ಅಕೌಂಟೆಂಟ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಇರ್ಬೋದು, ಅಥವಾ ರೆವಿನ್ಯೂ ಸ್ಟಾಫ್ ಇರ್ಬೋದು, ಅಥವಾ ಯಾವುದೇ ಇಲಾಖೆ ಅಧಿಕಾರಿ ನೌಕರಲ್ಲಿ ಈ ರೀತಿಯಾಗಿ ಆದಂಥ ಸಂದರ್ಭದಲ್ಲಿ ಒಂದಿಷ್ಟು ಅವರಿಗೆ ಧೈರ್ಯ ಕೂಡ ಬೇಕಾಗ್ತದೆ. ಸೊ ನಾನು ಕೂಡ ಮೇಲಧಿಕಾರಿಗಳಿಗೆ ಕೂಡ ಮಾತನಾಡಿದ್ದೇನೆ. ಏನು ಕಾನೂನು ಅಡಿನಲ್ಲಿ ಏನೆಲ್ಲ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಅವಕಾಶ ಇದೆ, ಆ ಎಲ್ಲ ಕೆಲಸ ಆ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತೇಳಿ ಈ ಮೂಲಕ ನಾನು ಆಗ್ರಹವನ್ನು ವ್ಯಕ್ತಪಡಿಸ್ತೇನೆ. ಜೊತೆಗೆ ಯಾರ್ಯಾರು ಈ ಥರದ ಮಹಿಳಾ ನೌಕರಿದ್ದಾರೆ, ಇದಕ್ಕಾಗಿ ಕೂಡ ನಾವು ಹೊಸ ಹೊಸ ಯೋಚನೆ ಕಾನೂನುಗಳನ್ನು ತರುವಂಥ ಕೆಲಸ ಕೂಡ ನಾನು ಸರ್ಕಾರದ ಮುಂದೆ ಚರ್ಚೆಗಳನ್ನು ಮಾಡ್ತೇನೆ. ಯಾಕಂದರೆ ಇದು ಒಂದು ದಿನ ಅಲ್ಲ, ನಿರಂತರವಾಗಿ ನಡೆಯುವಂಥ ಒಂದು ರೀತಿಯ ಘಟನೆಗಳು. ಸೊ ನಾನು ಈ ಸಂದರ್ಭದಲ್ಲಿ ನಮ್ಮ ಆ ಮಹಿಳಾ ನೌಕರಿರ್ಬೋದು, ಇಡೀ ರಾಜ್ಯದ ಮಹಿಳಾ ನೌಕರಿಗೆ ಭರವಸೆ ಕೊಡಲಿಕ್ಕೆ ಬಯಸ್ತೇನೆ. ಸೊ ನಾನು SP ಅವರಿಗೆ ಕೂಡ ಮಾತನಾಡಿದ್ದೇನೆ. ಏನೇನು ಕಾನೂನು ಅಡಿನಲ್ಲಿ ಕ್ರಮ ಕೈಗೊಳ್ಳಬೇಕು ಮತ್ತು ಆ ಮಹಿಳೆಗೆ ರಕ್ಷಣೆ ಕೊಡಬೇಕು, ಆ ಎಲ್ಲ ಕೆಲಸಗಳನ್ನು ಮಾಡಬೇಕು ಅಂತೇಳಿ ಮತ್ತೊಮ್ಮೆ ನಾನು ಆಗ್ರಹವನ್ನು ಪಡಿಸ್ತೇನೆ. ಧನ್ಯವಾದ.